ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸ ಬಂತು ಅಂದ್ರೇನೆ ಹಬ್ಬದ ಮೇಲೆ ಹಬ್ಬ, ಒಂದಲ್ಲ ಒಂದು ರೀತಿಯ ಹಬ್ಬಗಳು ಬರ್ತಾನೆ ಇರುತ್ತೆ. ಇನ್ನು ಹಬ್ಬಗಳ ಸಾಲೆ ಬಂದಿವೆ ಅಂತಾನೆ ಹೇಳ್ಬೋದು. ಈ ಶ್ರಾವಣ ಮಾಸದಲ್ಲಿ ಬಂದಿರುವಂತ ಮೊದಲ ಹಬ್ಬ ಅಂತಂದ್ರೆ ನಾಗಪಂಚಮಿ ಹಬ್ಬ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ನಾಗರ ಪಂಚಮಿ ಹಬ್ಬವನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ನಾಗರ ಪಂಚಮಿ ಹಬ್ಬದಂದು ನಾಗರಾಜನನ್ನ ವಿಶೇಷವಾಗಿ ಪೂಜಿಸಿ ಆರಾಧನೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ದಿನ ಮನೆಯಲ್ಲೂ ಕೂಡ ನಾಗರ ಒಂದು ವಿಗ್ರಹವನ್ನ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಹಾಗೇನೆ ಹುತ್ತಕ್ಕೆ ಹೋಗಿ ತನಿ ಎರೆಯೋದನ್ನು ಕೂಡ ಮಾಡ್ತಾರೆ. ಹಾಗೆ ನಾಗರ ಕಟ್ಟೆಗೆ ಹೋಗಿ ತನಿ ಎರೆಯುವಂಥದ್ದು ಕೂಡ ಕೆಲಸವನ್ನ ಮಾಡ್ತಾರೆ. ಈ ರೀತಿ ಪದ್ಧತಿ ಇದ್ದವರು ಕೂಡ ಮಾಡ್ತಾರೆ. ಹಾಗೇನೆ ಯಾರೆಲ್ಲ ಆಚರಣೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೋ ಅವರು ಕೂಡ ಈ ಒಂದು ನಾಗರ ಪಂಚಮಿಯನ್ನ ಆಚರಣೆಯನ್ನ ಮಾಡ್ತಾರೆ. ಶ್ರಾವಣ ಮಾಸ ಬಂತು ಅಂದ್ರೆ ಸಾಕು, ಶಿವನನ್ನ ಆರಾಧನೆಗೆ ತುಂಬಾ ಒಳ್ಳೆ ಸಮಯ ಅಂತ ಹೇಳ್ತಾರೆ. ಈ ಒಂದು ಶ್ರಾವಣ ಮಾಸದಲ್ಲಿ ಶಿವನನ್ನ ಆರಾಧನೆಯನ್ನ ಮಾಡೋದರ ಜೊತೆಗೆ ನಾಗರಾಜನನ್ನು ಕೂಡ ಆರಾಧನೆಯನ್ನ ಮಾಡುವಂತದ್ದು ಈ ದಿನ ಬಹಳಷ್ಟು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ನಾಗರ ಪಂಚಮಿಯಂದು ನಾಗರಾಜನನ್ನ ಪೂಜಿಸೋದ್ರಿಂದ ಜೀವನದಲ್ಲಿನ ಎಲ್ಲಾ ಸಂಕಟಗಳು ದೂರವಾಗುತ್ತೆ ಮತ್ತು ಮನೆಯಲ್ಲಿ ಸಂತೋಷ ಸಮೃದ್ಧಿ ನೆಲೆಸುತ್ತೆ ಅಂತ ನಂಬಲಾಗಿದೆ. ಅದೇ ಕಾರಣಕ್ಕಾಗಿ ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂತ ನಾಗರ ಪಂಚಮಿ ಹಬ್ಬವನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡ್ತಾರೆ. ಅದ್ರಲ್ಲೂ ಕೂಡ ಈ ವರ್ಷ ನಾಗರ ಪಂಚಮಿ ಹಬ್ಬವು ಆಗಸ್ಟ್ 9ನೇ ತಾರೀಕು ಶುಕ್ರವಾರ ದಿನ ಆಚರಣೆಗೆ ಬಂದಿರುವಂತದ್ದು ಹಲವಾರು ವಿಶೇಷ ಶುಭ ಯೋಗಗಳನ್ನ ತಂದುಕೊಟ್ಟಿದೆ ಅಂತಾನೆ ಹೇಳ್ಬಹುದು. 6 ವರ್ಷಗಳ ನಂತರ ನಾಗಪಂಚಮಿ ಹಬ್ಬದಂದು ವಿಶೇಷವಾದ ಯೋಗಗಳು ರೂಪುಗೊಂಡಿವೆ. 6 ವರ್ಷಗಳ ನಂತರ ನಾಗರ ಪಂಚಮಿ ಹಬ್ಬದಂದು ಯಾವೆಲ್ಲ ಯೋಗಗಳು ಕೂಡಿ ಬಂದಿವೆ ಅಂತ ನೋಡೋದಾದ್ರೆ, ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ರವಿಯೋಗ ಸೃಷ್ಟಿಯಾಗುತ್ತವೆ. ಅಂದ್ರೆ ಈ ಒಂದು ದಿನದಲ್ಲಿ ಅಮೃತ ಸಿದ್ಧಿಯೋಗ, ಸಿದ್ಧಿಯೋಗ ಮತ್ತು ರವಿಯೋಗ ಇರೋದ್ರಿಂದ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡಿದ್ರು ಕೂಡ, ಪೂಜೆ ವ್ರತಗಳನ್ನ ಮಾಡಿದ್ರು ಕೂಡ ಅದು ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ನಂಬಲಾಗಿದೆ. ಆದ್ರಿಂದ ಇಷ್ಟೊಂದು ವಿಶೇಷ ಹಲವಾರು ಯೋಗಗಳನ್ನ ಹೊತ್ತು ತಂದಿರುವಂತ ಶ್ರಾವಣ ಮಾಸದ ನಾಗರ ಪಂಚಮಿಯನ್ನ ಪ್ರತಿಯೊಬ್ರು ಕೂಡ ವಿಧಿ ವಿಧಾನವಾಗಿ ಸರಳವಾಗಿ ಆಚರಣೆಯನ್ನ ಮಾಡೋದ್ರಿಂದ ಜೀವನದಲ್ಲಿ ಯಾವುದೇ ರೀತಿಯ ದೋಷಗಳಿದ್ರು ಕೂಡ, ಕಾಳಸರ್ಪ ದೋಷ ಆಗಿರ್ಬೋದು ಅಥವಾ naga dosha ಆಗಿರ್ಬೋದು ಅಥವಾ ಪಿತೃದೋಷ ಆಗಿರ್ಬೋದು, ಜೀವನದಲ್ಲಿ ಹಲವಾರು ಯಾವುದೇ ರೀತಿಯ ಚರ್ಮ ರೋಗಗಳಾಗಿರ್ಬೋದು ಅಥವಾ ನಾನಾ ರೀತಿಯ ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು ಅಥವಾ ಹಲವಾರು ದೋಷಗಳಿಂದ ನರಳ್ತಿದ್ದೀರಾ ಅಂದ್ರೆ, ಅಥವಾ ಯಾವುದೇ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತು ಹೋಗುತ್ತೆ, ಯಾವುದು ಕೂಡ ಪೂರ್ಣ ಕೆಲಸ ಆಗ್ತಾನೆ ಇಲ್ಲ ನಾವು ಕೈ ಹಾಕಿದ್ದು ಅಂತ ಯಾರೆಲ್ಲ ಅಂತಿರ್ತೀರೋ ಪ್ರತಿ ಒಂದು ದೋಷಗಳಿಂದ ಮುಕ್ತಿಯನ್ನ ಹೊಂದ್ಬೇಕು ಅಂದ್ರೆ ನಾಗರ ಪಂಚಮಿ ಎಂದು ನಾಗರ ಒಂದು ಆರಾಧನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಇನ್ನು ತುಂಬಾ ಸರಳವಾಗಿ ಹೇಳೋದಾದ್ರೆ, ಒಬ್ರು ಜೀವನದಲ್ಲಿ ಉತ್ತಮವಾದ ಜೀವನವನ್ನ ಕಟ್ಕೋಬೇಕು, ಜೀವನದಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿ, ಧನ, ಸಂಪತ್ತು, ಸಮೃದ್ಧಿ ಪ್ರತಿಯೊಂದು ಕೂಡ ಒಂದು ಮನೆಯಲ್ಲಿ ನೆಲೆಸ್ಬೇಕು, ವಂಶ ಉದ್ಧಾರ ಆಗ್ಬೇಕು ಅಂತ ಅಂದ್ರೆ ಈ ಒಂದು ನಾಗರ ಪೂಜೆಯನ್ನ ಮಾಡೋದ್ರಿಂದ ಪ್ರತಿಯೊಂದು ಕೂಡ ಫಲಿಸುತ್ತೆ ಅಂತ ನಂಬಿಕೆ ಇದೆ. ಯಾಕಂದ್ರೆ ನಾವು ದೇವರನ್ನ ಯಾವ ರೀತಿ ಪೂಜೆಯನ್ನ ಮಾಡ್ತೀವೋ ನಾಗದೇವರು ಕೂಡ ಅತ್ಯಂತ ಶ್ರೇಷ್ಠವಾದ ದೇವರು ಅಂತ ಹೇಳ್ತಾರೆ. ಯಾಕಂದ್ರೆ ದೇವಾನುದೇವತೆಗಳೆಲ್ಲ ಮುಖ್ಯವಾಗಿ ನಾವು ಮೊಟ್ಟ ಮೊದಲನಾಗಿ ಈ ಭೂಮಿ ಮೇಲೆ ಅವತರಿಸಿದಂತ ದೇವರು ಅಂದ್ರೆ ನಾಗದೇವರು ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಮೊಟ್ಟ ಮೊದಲನೇ ಪೂಜೆ ನಾಗದೇವರಿಗೆ ಸಲ್ತಿತ್ತಂತೆ. ಅದೇ ರೀತಿ ಈಗಲೂ ಕೂಡ ಅದೇ ರೀತಿ ನಾವು ಯಾವುದೇ ಒಂದು ವಿಘ್ನ ವಿನಾಶಗಳಿಗೆ ಅಥವಾ ದೋಷಗಳಿಂದ ಮುಕ್ತಿಯನ್ನ ಹೊಂದ್ಬೇಕಾದ್ರೆ ಅಥವಾ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ಬೇಕಂದ್ರೆ, ಸಂತಾನ ಅಪೇಕ್ಷೆಯನ್ನ ಉಳ್ಳವರಾಗಿದ್ರೆ ಅಥವಾ ಶೀಘ್ರವಾಗಿ ವಿವಾಹ ನಡಿಬೇಕು ಅಂತ ಅಂದ್ರೆ, ಯಾವುದೇ ಒಂದು ಇರ್ಲಿ, ಯಾವುದೇ ಒಂದು ಕೆಲಸಗಳಲ್ಲಿ ಜಯ ಸಿಗ್ಬೇಕು ಅಂದ್ರೆ ಮೊದಲು ನಾಗರ ಪೂಜೆಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾಗರ ಪಂಚಮಿ ಎಂದು ಪ್ರತಿಯೊಬ್ರು ಕೂಡ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು. ಇನ್ನು ಇಷ್ಟೊಂದು ವಿಶೇಷತೆಯನ್ನ ಹೊತ್ತು ತಂದಿರುವಂತ ನಾಗರ ಪಂಚಮಿ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ತಿಳ್ಕೊಳ್ಳೋಣ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯು ಪ್ರಾರಂಭವಾಗುವಂಥದ್ದು 9ನೇ ತಾರೀಕು ಶುಕ್ರವಾರ ಮಧ್ಯರಾತ್ರಿ 12:34 ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು 10ನೇ ತಾರೀಕು ಶನಿವಾರ ಬೆಳಗಿನ ಜಾವ 3:34 ಇದು ಮುಕ್ತಾಯವಾಗುತ್ತದೆ. ನಾವು ಆಚರಣೆಯನ್ನ ಮಾಡ್ಕೋಬೇಕಾಗಿರುವಂತದ್ದು ಶುಕ್ರವಾರದ ದಿನ. ಅದರಲ್ಲೂ ಕೂಡ ವಿಶೇಷವಾಗಿ ಶುಭ ಮುಹೂರ್ತಗಳಲ್ಲಿ ನಾವು ಪೂಜೆಯನ್ನ ಮಾಡಿದಾಗ ಒಂದು ನಾಗರ ದೇವರ ಒಂದು ಆಶೀರ್ವಾದ ನಮ್ಗೆ ದೊರೀತಾ ಬರುತ್ತೆ. ಈ ರೀತಿ ಅತ್ಯಂತ ಶುಭ ಮುಹೂರ್ತ ಇರುವಂತ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು. ಈ ಬಾರಿಯೂ ಕೂಡ ನಾಗರ ಪಂಚಮಿಯ ಪೂಜೆಗೆ ಅತ್ಯಂತ ಶುಭ ಮುಹೂರ್ತವಿದೆ. ಆ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡ್ಕೊಬೋದು. 9ನೇ ತಾರೀಕು ಆದಷ್ಟು ಬೆಳಿಗ್ಗೆನೆ ಪೂಜೆಯನ್ನ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಅಂದ್ರೆ ಬೆಳಿಗ್ಗೆ 6:01ದಿಂದ 8:37ವರೆಗೂ ಕೂಡ ಒಳ್ಳೆಯ ಸಮಯವಿದೆ. ಈ ಒಂದು ಶುಭ ಮುಹೂರ್ತದಲ್ಲಿ ನೀವು ನಾಗರ ಪಂಚಮಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಮನೆಯಲ್ಲಿ ಯಾವ ರೀತಿ ಸರಳವಾಗಿ ನಾಗರ ಪಂಚಮಿ ಪೂಜೆಯನ್ನ ಮಾಡ್ಬೇಕು ಅಂದ್ರೆ ಬೆಳಿಗ್ಗೆನೆ ಬೇಗನೆ ಎದ್ದೇಳ್ಬೇಕು. ನಾವು ಸ್ನಾನವನ್ನ ಮಾಡಿ ಈ ದಿನ ಮಡಿ ಬಟ್ಟೆಗಳನ್ನ ತೊಟ್ಕೋಬೇಕು. ಮಡಿಯಿಂದ ಮಾಡುವಂಥದ್ದು ನಾಗರ ಪಂಚಮಿ ಪೂಜೆಗೆ ತುಂಬಾನೇ ಶ್ರೇಷ್ಠ. ಯಾವುದೇ ಕಾರಣಕ್ಕೂ ಅಸಡ್ಡೆಯಿಂದ ಪೂಜೆಯನ್ನ ಮಾಡ್ಬೇಡಿ. ಮಡಿ ಬಟ್ಟೆಯನ್ನ ಉಟ್ಟು ನೀವು ದೇವರ ಮನೆಯನ್ನ ಸ್ವಚ್ಛಗೊಳಿಸಿ, ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದವರು ನೀವು ನಾಗರ ವಿಗ್ರಹ ಏನಾದ್ರು ಇಟ್ಟಿದೆ, ಬೆಳ್ಳಿದು ಅಥವಾ ಪಂಚಲೋಹದ್ದು, ತಾಮ್ರದ್ದು ಯಾವುದೇ ರೀತಿಯ ನೀವು ಒಂದು ನಾಗರ ವಿಗ್ರಹವನ್ನ ಇಟ್ರೆ ಅದನ್ನ ಇಟ್ಟು ನೀವು ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಇಟ್ಟು ಹೂಗಳಿಂದ ಅಲಂಕಾರವನ್ನ ಮಾಡಿ ನೀವು ದೀಪ, ಧೂಪ, ನೈವೇದ್ಯವನ್ನ ತೋರಿಸ್ಬೇಕು. ಈ ದಿನ ವಿಶೇಷವಾಗಿ ನಾಗರ ಪಂಚಮಿಯಲ್ಲಿ ನೆನೆಸಿದಂತ ಕಡಲೆಕಾಳನ್ನ ನೈವೇದ್ಯಕ್ಕೆ ಇಡಬೇಕು. ಹಾಗೇನೆ ಎಳ್ಳುಂಡೆ, ಹಸಿ ಅಕ್ಕಿ ತಂಬಿಟ್ಟನ್ನ ಇಡುವಂತದ್ದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಈ ರೀತಿಯಾಗಿ ಮನೆಯಲ್ಲಿ ನೀವು ದೀಪ, ಧೂಪ, ನೈವೇದ್ಯ, ಮಹಾಮಂಗಳಾರತಿಯನ್ನ ಮಾಡಿ ಪೂಜೆಯನ್ನ ಮಾಡ್ಕೊಳ್ಳಿ. ಹಾಗೇನೆ ಈ ದಿನ ಉಪವಾಸವಿದ್ದು ಈ ಒಂದು ನಾಗರ ಪಂಚಮಿ ಹಬ್ಬವನ್ನ ಮಾಡುವಂತದ್ದು ಬಹಳನೇ ಮುಖ್ಯ ಆಗುತ್ತೆ. ಇಡೀ ದಿನ ನೀವು ಉಪವಾಸವಿದ್ರು ತುಂಬಾನೇ ಒಳ್ಳೇದು. ಇಡೀ ದಿನ ಉಪವಾಸ ಇರೋದಿಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಪೂಜೆ ಮುಗಿಯೋವರೆಗನಾದ್ರೂ ಸರಿ ನೀವು ಉಪವಾಸವನ್ನ ಕಟ್ಟುನಿಟ್ಟಾಗಿ ನೀವು ಪಾಲಿಸ್ಲೇಬೇಕು. ಅದಕ್ಕೆ ಹೇಳೋದು, ಆದಷ್ಟು ಬೆಳಗ್ಗೆ 8:37 ಒಳಗಡೆ ನೀವು ಪೂಜೆಯನ್ನ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 9 ಗಂಟೆ ಒಳಗಡೆನಾದ್ರೂ ಸರಿ ಈ ಒಂದು ನಾಗರ ಪಂಚಮಿಯ ಒಂದು ಹಬ್ಬವನ್ನ ಆಚರಣೆಯನ್ನ ಮಾಡುವಂಥದ್ದು, ಉಪವಾಸವಿದ್ದು ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಶ್ರೇಷ್ಠ. ಹಾಗೇನೆ ಮನೇಲೆಲ್ಲ ಪೂಜೆಯನ್ನ ಆದಾದ್ಮೇಲೆ ನೀವು ಹತ್ತಿರದಲ್ಲಿ ನಾಗರ ಕಲ್ಲು ಅಥವಾ ನಾಗರ ವಿಗ್ರಹಗಳು ಇದ್ರೆ ಅಲ್ಲಿಗೆ ಹೋಗಿ ನೀವು ತನಿಯನ್ನ ಎರೆಯುವಂಥದ್ದು ಕೂಡ ತುಂಬಾನೇ ಒಳ್ಳೇದು. ಇನ್ನು ನಾಗರ ಕಲ್ಲಿಗೆ ಯಾವ ರೀತಿ ತನಿ ಎರಿಬೇಕು ಅಥವಾ ಹಾಲನ್ನ ಹಾಕ್ಬೇಕು ಅಂತ ನೋಡೋದಾದ್ರೆ, ನೀವು ಮನೆಯಲ್ಲೇ ಯಾವೆಲ್ಲ ನಿಮ್ಗೆ ಪೂಜಾ ವಸ್ತುಗಳು ಬೇಕು ಅವನ್ನ ಪೂರ್ವ ಸಿದ್ಧತೆಯನ್ನ ಮಾಡ್ಕೋಬೇಕು. ಅರಿಶಿಣ, ಕುಂಕುಮ, ಶ್ರೀಗಂಧ, ಗೆಜ್ಜೆ ವಸ್ತ್ರ, ಹಾಗೇನೆ ನೈವೇದ್ಯಕ್ಕೆ ಹೂವು, ಹಣ್ಣು ಮತ್ತೆ ಹಾಲು ಪ್ರತಿಯೊಂದನ್ನು ಕೂಡ, ತುಪ್ಪ ಎಲ್ಲದೂ ಕೂಡ, ದೀಪ, ಧೂಪ, ಎಣ್ಣೆ ಎಲ್ಲಾನು ಕೂಡ ಮನೆಯಲ್ಲೇ ತಯಾರು ಮಾಡ್ಕೊಂಡು ಹೋಗಿ, ಹಾಗೆ ನೀರನ್ನು ಕೂಡ ತಗೊಂಡು ಹೋಗ್ಬೇಕು. ಹೋದಾದ್ಮೇಲೆ ಅಲ್ಲಿ ನಾಗರಕಟ್ಟೆಗೆ ನೀವು ಫಸ್ಟ್ ಶುದ್ಧೋದಕ ಸ್ನಾನ ನೀರಿನಿಂದ ಮಾಡಿಸ್ಬೇಕು. ಅಂದ್ರೆ ನಾಗರಕಟ್ಟೆಗೆ ನೀವು ನೀರನ್ನ ಹಾಕ್ಬೇಕು. ಅದಾದ್ಮೇಲೆ ನೀವು ತಗೊಂಡೋಗಿರುವಂತ ಹಸಿ ಹಾಲು ಮತ್ತೆ ತುಪ್ಪವನ್ನ ಹಾಕಿ ನೀವು ಅಭಿಷೇಕವನ್ನ ಮಾಡ್ಬೇಕು. ಅಭಿಷೇಕ ಆದ್ಮೇಲೆ ನೀವು ಮತ್ತೆ ನೀರನ್ನ ಹಾಕ್ಬೇಕು. ಶುದ್ಧೋದಕ ಸ್ನಾನ ಎಲ್ಲ ಆದಾದ್ಮೇಲೆ ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಇಟ್ಟು ಗೆಜ್ಜೆ ವಸ್ತ್ರವನ್ನ ಹಾಕ್ಬೇಕು. ಗೆಜ್ಜೆ ವಸ್ತ್ರ ಎಲ್ಲ ಹಾಕಾದ್ಮೇಲೆ ನೀವು ಹೂಗಳನ್ನ ಇಟ್ಟು ನೀವು ದೀಪ ಧೂಪವನ್ನ ಹಚ್ಬೇಕು. ಅದಾದ್ಮೇಲೆ ನೀವು ಏನ್ ತಗೊಂಡೋಗಿರ್ತಾರೋ ಅದು ನೈವೇದ್ಯವನ್ನ ನೀವು ಇಡ್ಬೇಕು. ಚಿಗ್ಲಿ, ತಂಬಿಟ್ಟು ಅಥವಾ ಹಸಿ ಕಡಲೆ ಆಗಿರ್ಬೋದು ಅಥವಾ ಹಣ್ಣು ಕಾಯಿಗಳು, ನಿಮ್ಮ ಶಕ್ತಿಗನುಸಾರ ಏನೆಲ್ಲ ನೈವೇದ್ಯವನ್ನ ಮಾಡಿರ್ತಾರೋ ಇಟ್ಟು ನೀವು ಮಾಡ್ಬೇಕು. ಹಾಗೇನೆ ಆರತಿಯನ್ನು ಕೂಡ ಮಾಡ್ಬೇಕು. ಈ ದಿನ ತಪ್ಪಲೆ ನಿಮ್ಗೆ ಯಾವ್ದಾದ್ರು ಸ್ತೋತ್ರ ಗೊತ್ತಿದ್ರೆ ಆ ಸ್ತೋತ್ರವನ್ನು ಕೂಡ ಪಠನೆಯನ್ನ ಮಾಡ್ಬೇಕು. ಹಾಗೇನೆ ನವನಾಗ ಸ್ತೋತ್ರವನ್ನ ಪಠನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಸರಳವಾಗಿ ನೀವು ಪೂಜೆಯನ್ನ ಮಾಡಿದ್ರೆ ಸಾಕು, ನಾಗರ ಪಂಚಮಿಯ ಒಂದು ಸಂಪೂರ್ಣ ಫಲ ಅನ್ನೋದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈ ದಿನ ಈ ಆಚರಣೆಯನ್ನ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಾಂಸಾಹಾರ, ಮದ್ಯಪಾನ, ಧೂಮಪಾನವನ್ನ ಮಾಡಬಾರ್ದು. ಹಾಗೇನೆ ಹಾವು ಕಾಣಿಸಿದ್ರೆ ಈ ದಿನ ಹಾವನ್ನ ಒಡೆಯೋದೇ ಆಗಿರ್ಲಿ ಮಾಡಬಾರ್ದು. ಅದೇ ರೀತಿ ಮನೆಯಲ್ಲಿ ಈ ದಿನ ಕಂಟನ್ನ ಹಾಕ್ಬಾರ್ದು. ಅಂದ್ರೆ ಒಗ್ಗರಣೆಯನ್ನ ಹಾಕೋದೇ ಆಗಿರ್ಲಿ ಅಥವಾ ಹಂಚಿನ ಮೇಲೆ ಯಾವುದೇ ಒಂದು ಆಹಾರವನ್ನ ತಯಾರಿಸೋದೇ ಆಗಿರ್ಲಿ ಮಾಡೋದಿಕ್ಕೆ ಹೋಗ್ಬಾರ್ದು.
ಇಷ್ಟು ನಿಯಮಗಳನ್ನ ಅನುಸರಿಸಿ ನಾಗರ ಪಂಚಮಿ ಹಬ್ಬವನ್ನ ಆಚರಣೆಯನ್ನ ಮಾಡಿದ್ರೆ ಸಂಪೂರ್ಣ ನಾಗರ ಪಂಚಮಿಯ ಪೂಜೆ ನಿಮ್ಗೆ ಫಲಿಸುತ್ತೆ ಸ್ನೇಹಿತರೆ. ನೋಡಿರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ.